ನಮಸ್ಕಾರ friends, welcome back to the new video. ಈ ವಿಡಿಯೋದಲ್ಲಿ ಏನು ನೋಡೋಣ ಅಂದರೆ, ನೀವು ಕಷ್ಟದಲ್ಲಿದ್ದಾಗ ಯಾರೂ ನಿಮಗೆ ದುಡ್ಡಿನ ಸಹಾಯ ಮಾಡ್ತಾಯಿಲ್ಲ ಅಂದರೆ ಯಾವ ರೀತಿ ಲೋನ್ನ ಪಡ್ಕೊಬೇಕು ಅಂತ ನಿಮಗೋಸ್ಕರ ಆರ್ ಬಿ ಐ ಒಂದು ಹೊಸ ಆ್ಯಪ್ನ ಬಿಟ್ಟಿದೆ. ಈ ಆ್ಯಪ್ ಬಗ್ಗೆ ಯಾವ ರೀತಿ ಲೋನ್ ತೊಗೊಬೇಕು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ವೀಡಿಯೋಗೊಂದು ಕಮೆಂಟ್ ಹಾಕಿ ಅಂತ ಕೇಳ್ಕೊತ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈ ಆ್ಯಪ್ ಬಗ್ಗೆ ಏನು ಹೇಳಬೇಕು ಅಂದರೆ, ನಿಮಗೆ ಇನ್ಸ್ಟೆಂಟಾಗಿ ಐದರಿಂದ ಹತ್ತು ಸಾವಿರ ಲೋನ್ನ ಈ ಆ್ಯಪ್ ಯಾವುದೇ ನಿಮ್ಮ ಹತ್ರ ಸಿಬಿಲ್ ಸ್ಕೋರ್ ಇಲ್ಲ ಅಂದರೂ ಕೊಡ್ತಾಯಿದೆ. ಇದು ಆರ್ ಬಿ ಐ ಇಂದ ರಿಜಿಸ್ಟರ್ ಆಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟೆಡ್ ಆ್ಯಪ್ ಆಗಿರುತ್ತೆ. ನೀವು ಕಷ್ಟ ಕಾಲದಲ್ಲಿ ಯಾರನ್ನೂ ದುಡ್ಡನ್ನು ಕೇಳೋ ಅವಶ್ಯಕತೆಯೇ ಇರಲ್ಲ. ನಿಮ್ಮದು ಏನಾದರೂ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದು ಇದ್ದರೆ ನಿಮಗೆ ಅಪ್ ಟು ಹತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಲೋನ್ನ ಪ್ರೊವೈಡ್ ಮಾಡ್ತಿದೆ ಈ ಆ್ಯಪು. ಈ ಆ್ಯಪ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೀವು ಬೇಕು ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮತ್ತು ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮತ್ತೆ ತಡ ಮಾಡೋದು, ಡೈರೆಕ್ಟಾಗಿ ತಲೆಗೆ ಚುಟಾಕಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಯಾವ ರೀತಿ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಪ್ರೊಸೆಸರ್ ಇರುತ್ತೆ, ಯಾವ ರೀತಿ ಬರುತ್ತೆ ಅಂತ. ನೀವು ಫಸ್ಟ್ ನೋಡ್ಬೋದು, ಇಲ್ಲಿ ಇಂಟರ್ಫೇಸ್ ಲ್ಯಾಂಗ್ವೇಜ್ನ ಕೇಳ್ತಿದೆ. ನೀವು ಕನ್ನಡ ಆದರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಇದು ಮ್ಯಾಟರ್ ಆಗಲ್ಲ. ನೀವು ಯಾವ ಲ್ಯಾಂಗ್ವೇಜ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ಮತ್ತು ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಸಿಂಪಲಾಗಿ ಹೊಡೀರಿ. ರಿಜಿಸ್ಟರ್ ಲಾಗಿನ್ ಅಂತ ಕೇಳುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಒ ಟಿ ಪಿ ಹಾಕಿ ಎಂಟರ್ ಆಗಿ. ಇಲ್ಲಿ ನಿಮ್ಗೇನಾದರೂ ಐದು ಲಕ್ಷ ಐದು ಸಾವಿರದವರೆಗೂ ಒಂದು ಸಾವಿರದಿಂದ ಐದು ಸಾವಿರದವರೆಗೂ ಲೋನ್ ಬೇಕು ಅಂದರೆ ಇಲ್ಲಿ ಅಪ್ಲೈ now ಅಂತ ಇದೆಯಲ್ಲ, ಅಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಒಂದು ಈ ಥರ ಇಂಟರ್ಫೇಸಸ್ ಓಪನ್ ಆಗುತ್ತೆ. ಇಲ್ಲಿ terms and K Y C verification ಮಾಡಬೇಕಾಗಿರುತ್ತೆ. ನೀವು ಯಾವುದೇ ಒಂದು ಆ್ಯಪ್ಗಾತು ನೀವು ಕೆ ವೈ ಸಿ ವೆರಿಫಿಕೇಷನ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಸಿಂಪಲಾಗಿ ರೈಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಕೆ ವೈ ಸಿ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನೀವು ಪಾನ್ ಕಾರ್ಡ್ ನಂಬರಿಂದ ಬೇಕಾದ್ರೂ ನಿಮ್ಮ ಕೆ ವೈ ಸಿ ವೆರಿಫಿಕೇಷನ್ ಮಾಡ್ಕೊಬೋದು. ಪಾನ್ ಕಾರ್ಡ್ ಇಲ್ಲ ಅಂದರೆ ನೀವು ಕೆಳಗಡೆ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಅಂತ ತೋರಿಸ್ತಿರುತ್ತೆ, ಆಧಾರ್ ನಂಬರ್ ಹಾಕಾದರೂ ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ಡೇಟ್ ಆಫ್ ಬರ್ತ್ನ ಕೇಳುತ್ತೆ. ನೀವು ಪಾನ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇರುತ್ತೋ ಅಥವಾ ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಅದನ್ನೇ ಹಾಕಿ ಡೇಟ್ ಆಫ್ ಬರ್ತ್ ಹಾಕ್ಬಿಟ್ಟು ನೀವು ಇಲ್ಲಿ ಪ್ರೊಸೀಡ್ ಮೇಲೆ ಹೊಡೀರಿ. ನೆಕ್ಸ್ಟು ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಹಾಕಿರೋ ರಿಜಿಸ್ಟರ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕಿ ಪ್ರೊಸೀಡ್ನ ಕೊಟ್ಟರೆ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಕಾಯಿರಿ, ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಫಿಲ್ ಮಾಡಿ. ನೀವು ಯಾವ ಮೊಬೈಲ್ ಲಿಂಕ್ ಆಗಿರುತ್ತೋ ಆ ನಂಬರ್ ಕೊಟ್ಟಿರ್ತಾರೋ ಆ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ. ಅದಾದಮೇಲೆ ವೆರಿಫೈ ಆಗುತ್ತೆ. ಇಲ್ಲಿ ಸಿಕ್ಸ್ಟಿ ಸೆಕೆಂಡ್ ಟೈಮ್ನ ಕೇಳುತ್ತೆ. ಒ ಟಿ ಪಿ ಬರ್ತಿದ್ದಂಗೆ ಪ್ರೊಸೀಡ್ನ ಹೊಡೀರಿ ಮತ್ತು ಲಾಗಿನ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ತಿರ್ಗಾ ಸಿಂಪಲಾಗಿ ಕೆ ವೈ ಸಿ ವೆರಿಫಿಕೇಷನ್ ಆದಮೇಲೆ ಅಪ್ಲೈನ ಹೊಡೀರಿ. ಇಲ್ಲ ಕೆ ವೈ ಸಿ ವೆರಿಫಿಕೇಷನ್ ಫಸ್ಟೇ ಆಗಿದ್ದರೂ ಅಪ್ಲೈ ಅಂತ ಡೈರೆಕ್ಟ್ ಮಾಡ್ಕೊಬೋದು. ನೀವಿನ್ನೂ ಅಲ್ಲಿ ಆಗಿರಲಿಲ್ವಲ್ಲ, ಅದಕ್ಕೆ ಇವಾಗ ಕೆ ವೈ ಸಿ ವೆರಿಫಿಕೇಷನ್ ಮಾಡೋದು ಸಹ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಅಂತ. ಆ ಥರ ಆಧಾರ್ ಅಥವಾ ಪಾನ್ ಕಾರ್ಡ್ ಮೂಲಕ ನೀವು ಕೆ ವೈ ಸಿನ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನಿಮಗೆ ಇವಾಗ ಏನಾದರೂ ಸಿಂಪಲಿ ಒಂದು ಸಾವಿರದಿಂದ ಐದು ಸಾವಿರದವರೆಗೂ ಲೋನ್ ಬೇಕು ಅಂದರೆ ಇಲ್ಲಿ ಸಿಂಪಲಾಗಿ ಬಂದ್ಬಿಟ್ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಮತ್ತು ಮುಂದುವರೆದು ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಬರುತ್ತೆ. ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಮೇಲೆ ಹೊಡೀರಿ, ಯಾಕಂದರೆ ಇವೆರಡು ಕಾಲಮ್ ಒಳಗೂ ಟಿಕ್ ಮಾರ್ಕ್ ಹಾಕು ಕ್ಲಿಕ್ ಮಾಡಿ. ಆ ಥರ ನಿಮಗೆ ಎಷ್ಟು ಅಮೌಂಟು ರೀಸನ್ ಅಂದರೆ ಒಂದು ಸಾವಿರ ಬೇಕಾದ್ರೂ ತೊಗೊಬೋದು, ಎರಡು ಸಾವಿರ ಬೇಕಾದ್ರೂ ತೊಗೊಬೋದು, ಮೂರು ಸಾವಿರ ಬೇಕಾದ್ರೂ ತೊಗೊಬೋದು. ನಿಮಗೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ಅಮೌಂಟನ್ನ ಈ ಆ್ಯಪಲ್ಲಿ ಲೋನಾಗಿ ತೊಗೊಬೋದು. ಇಲ್ಲಿ ಕ್ಲಿಕ್ ಮನಿ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ ಇಲ್ಲಿ ಅಮೌಂಟನ್ನ ಎಷ್ಟು ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಅಥವಾ ಇಲ್ಲಿ ತೋರಿಸ್ತಿದೆ ಐದು ಸಾವಿರ ಬೇಕಾ, ಹತ್ತು ಸಾವಿರ ಬೇಕಾ, ಏಳು ಸಾವಿರ ಬೇಕಾ, ಎಂಟು ಸಾವಿರ ಬೇಕಾ, ನೀವು ಎಷ್ಟಕ್ಕೆ ಬೇಕೋ ಅಷ್ಟನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇರುತ್ತೆ. ನೆಕ್ಸ್ಟ್ನ ನೀವು ಆ ಮನಿ ರೇಂಜ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವು ನಿಮಗೆ ನಿಮಗೆ ಯಾಕೆ ಲೋನ್ ಬೇಕು ಅಂತ ಕೇಳುತ್ತೆ. ಇಲ್ಲಿ ಸಿಂಪಲಾಗಿ ನೀವು ಸ್ಯಾಲ್ರಿ ಡಿಲೇ ಅಂತನಾದರೂ ಕೊಟ್ಕೊಳ್ಳಿ, ಅಥವಾ ನಿಮಗೇನು ಇಶ್ಯೂಸ್ ಇರುತ್ತೆ ಏನಕ್ಕೆ ಬೇಕು ಅಂತನ, ದುಡ್ಡು ಏನಕ್ಕೆ ಬೇಕು ಅಂತ ಸಮ ಸ್ವಲ್ಪ ಕ್ವಶನ್ಗಳನ್ನ ಕೇಳುತ್ತೆ. ಅದ್ರ ಬಗ್ಗೆ ನೀವು ಇಲ್ಲಿ ಡೀಟೇಲ್ನ ಹಾಕ್ತಾ ಹೋಗ್ಬೇಕಾಗುತ್ತೆ. ನಾನು ಸಿಂಪಲಾಗಿ ಸ್ಯಾಲ್ರಿ ಡಿಲೇ ಅಂತ ಕೊಡ್ತೀನಿ, ನೀವು ಬೇಕಾದ್ರೆ ನಿಮ್ಗೇನು ಬೇಕೋ ಅದನ್ನು ಕೊಟ್ಕೊಳ್ಳಿ. ನೆಕ್ಸ್ಟು ಅದಾದಮೇಲೆ ಒಂದು ಎಂಟರ್ಪ್ರೈಸ್ ಓಪನ್ ಆಗುತ್ತೆ. ನೀವು ಸಿಂಗಲ್ಲ, ಮ್ಯಾರಿಡಾ, ಒಂದು ಸ್ವಲ್ಪ ನಿಮ್ಮ ಬಗ್ಗೆ ಇನ್ಫಾರ್ಮೇಷನ್ ಕೇಳ್ತಾ ಹೋಗುತ್ತೆ. ಅದ್ರ ಬಗ್ಗೆ ಎಲ್ಲ ಕೊಡ್ತಾ ಹೋಗಿ. ನೀವೇನಾದ್ರು ಸೆಲ್ಫ್ ಓನರ್ಡಾ ಅಥವಾ ಏನು ಬೇರೆ ಎಲ್ಲಾದರೂ ಕೆಲಸ ಮಾಡ್ತಿದ್ದೀರಾ ಅಂತ ಎಲ್ಲ ಕೇಳುತ್ತೆ. ಅದ್ರ ಬಗ್ಗೆ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನೆಲ್ಲ ಅಪ್ಲೈ ಮಾಡ್ತಾ ಹೋಗಿ. ಸ್ವಲ್ಪ ಕ್ವಶನ್ಸ್ ಅಷ್ಟೇ ಕೇಳೋದು, ಅದಾದಮೇಲೆ ಏನು ಜಾಸ್ತಿ ಕ್ವಶನ್ಸ್ ಏನು ಈ ಆ್ಯಪಲ್ಲಿ ಕೇಳಲ್ಲ, ಎಲ್ಲ ಸಿಂಪಲಾಗಿರ್ತವೆ. ಅಲ್ಲೇ ಓದ್ಬಿಟ್ಟು ನೀವು ಹಾಕ್ಕೊಂತ ಹೋಗಿ. How long been working, ನೀವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀರಾ ಅಂತ ಕೇಳುತ್ತೆ. ಮೂರರಿಂದ ನಾಲ್ಕು. ವೆರಿಫೈ ಕಂಪನಿ ಶಾಪ್ ಅಂತ ಕೇಳುತ್ತೆ. ನೀವು ಯಾವ್ದು ಬೇಕಾದ್ರೂ ಕೊಡಿ, ನೀವು ಎಲ್ಲಿಂದ ನೋಡಿ ಬಂದ್ರಿ ಅಂತ ಯೂಟ್ಯೂಬ್ ಆದರೂ ಕೊಡಿ. ಅದಾದಮೇಲೆ your job ಅಂತ ಕೇಳುತ್ತೆ. ಏನಾದರೂ ಅದರ್ ಜಾಬ್ ಇದ್ದರೆ ಅದರು ಕೊಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು, ಐದು ಸಾವಿರ ಅಂದರೆ ಐದು ಸಾವಿರ. ಇಲ್ಲಿ ಆವಾಗಲೇ ಸೆಲೆಕ್ಟ್ ಮಾಡಿರೋ ಅಮೌಂಟ್ನ ಇಲ್ಲಿ ತೋರಿಸ್ತಿರುತ್ತೆ. ಅಷ್ಟು ಅಮೌಂಟ್ ಬಂದಿರುತ್ತೆ. ಅಷ್ಟು ಬೇಕು ಅಂದರೆ ಕೆಳಗೆ ಬಾಕ್ಸ್ ಹಾಕ್ಬಿಟ್ಟು ಸ್ಯಾಲ್ರಿ ಎಷ್ಟು ಅಂತ ಕೇಳುತ್ತೆ. ಅದ್ರ ಮೇಲೆ ಕರೆಕ್ಟಾಗಿ ಕ್ಲಿಕ್ ಮಾಡಿ ಮತ್ತು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಕರೆಕ್ಟಾಗಿ ಫಿಲ್ ಮಾಡಿ ನಿಮ್ಮ ಸ್ಯಾಲ್ರಿ ಎಷ್ಟು ಅಂತ ಮಂತ್ಲಿ ಇನ್ಕಮ್ನ ಹೇಳ್ತಿದೆ. ಅದಾದಮೇಲೆ ಬ್ಯಾಂಕಿಗೆ ಬರೋ ಬ್ಯಾಂಕಲ್ಲ ಬ್ಯಾಂಕ್ ಅಕೌಂಟ್ಗೆ ಯಾವತ್ತು ಕ್ರೆಡಿಟ್ ಆಗುತ್ತೆ ಅಂತ ಎಲ್ಲ ಕೇಳುತ್ತೆ. ಎಲ್ಲ ಡೈರೆಕ್ಟ್ ಬ್ಯಾಂಕ್ ಅಕೌಂಟೇ ಕೊಡ್ಕೊಂತಾರೆ, ನೀವು ಬ್ಯಾಂಕ್ ಅಕೌಂಟೇ ಕೊಡಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಪೇಜು ಇಂಗ್ಲೀಷು ಕನ್ನಡ, ಇಲ್ಲಿ ಯಾವ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ್ರು ಪ್ರಿಫರ್ ಅಂತ ಕೇಳುತ್ತೆ. ಇಂಗ್ಲೀಷ್ನೇ ಸೆಲೆಕ್ಟ್ ಮಾಡ್ಕೊತೀನಿ ನಾನು, ಯಾವುದು ಇದೇನು ಪ್ರಾಬ್ಲಮ್ ಆಗಲ್ಲ. ಮತ್ತು ಇದಾದಮೇಲೆ ಇದಕ್ಕಿಂತ ಮುಂಚೆ ನೀವೇನಾದರೂ ಲೋನ್ ತೊಗೊಂಡಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳುತ್ತೆ. ಇದ್ದರೆ ಎಸ್ ಅಂತ ಹಾಕಿ. ಇದಾದಮೇಲೆ ಇಮೇಲ್ I ಡಿನ ವೆರಿಫೈ ಮಾಡಬೇಕಾಗುತ್ತೆ. ಇಮೇಲ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ನೀವು ಹತ್ರ ಇಮೇಲ್ ಕೆಳಗೆ ಕಾಣೋ ಅಂತ ಇದ್ದರೆ ಬೇರೆ ಇಮೇಲ್ ಬೇಕಾದ್ರೂ ಹಾಕ್ಬೋದು, ಇಲ್ಲ ಇಮೇಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವೆರಿಫೈನ ಮಾಡ್ಕೊಬೇಕಾಗುತ್ತೆ. ಇಮೇಲ್ಗೆ ಒಂದು ಇಮೇಲ್ I D verify ಆಗ್ತಿದ್ದಂಗೆ ಕೆಳಗೆ ಪ್ರೊಸೀಡ್ your loan ಅಂತ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೀವು ಅದನ್ನು ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಲೋನ್ ಅಮೌಂಟ್ ಪ್ರೊಸೀಜರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪ್ರೊಸೀಜರ್ ನಡೆಯೋಕ್ಕೆ ನಿಮಗೆ ನಿಮ್ಮದೆಲ್ಲ ಸಿವಿಲ್ ಸ್ಕೋರ್ ಕರೆಕ್ಟಾಗಿದ್ದರೆ ಐದರಿಂದ ಹತ್ತು ನಿಮಿಷದಲ್ಲಿ ಬೇಕಾದ್ರೂ ಅಪ್ರೂವ್ ಆಗುತ್ತೆ. ಇಲ್ಲಾಂದರೆ ಎರಡರಿಂದ ಮೂರು ಗಂಟೆ ಬೇಕಾದ್ರೂ ತೊಗೊಬೋದು, ಇಲ್ಲಾಂದರೆ ಒಂದರಿಂದ ಎರಡು ದಿವಸ ಬೇಕಾದ್ರೂ ತೊಗೊಬೋದು. ನೀವು ಅಲ್ಲಿವರೆಗೂ ಈ ಪೇಜಲ್ಲೇ ಕಾಯಬೇಕಾಗಿಲ್ಲ. ಇಲ್ಲಿ when notice ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ನಿಮಗೆ ಇಮೇ ಅದು ರಿಜೆಕ್ಟ್ ಆದರೂ ತೋರಿಸುತ್ತೆ ಮತ್ತು ಅಪ್ರೂವ್ ಆದರೂ ತೋರಿಸುತ್ತೆ. ಇಷ್ಟು ಒಂದು ಅಮೌಂಟು ಹೆಂಗೆ ತಗೊಳ್ಳೋದು ಅಂತಕ್ಕಂಥ ಒಂದು ವೀಡಿಯೋ ಆಗೈತೆ. ನೀವು ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಅವರು ಅಪ್ರೂವ್ ಮಾಡಿದ್ರು ಅಥವಾ ರಿಜೆಕ್ಟ್ ಮಾಡಿದ್ರು ಅದ್ರಕ್ಕೆ ರೀಸನ್ನ ಹೇಳ್ತಾರೆ, ಏನಕ್ಕೆ ರಿಜೆಕ್ಟ್ ಆಗಿದೆ ಅಂತ. ಅಪ್ರೂವ್ ಆದರೂ ಅಮೌಂಟ್ ಬರುತ್ತೆ. ಸಿಂಪಲಾಗಿ ನೀವು ಆಮೇಲೆ ಹೇಳ್ಕೊಡ್ತೀನಿ ಯಾವ ರೀತಿ ನೀವು ಅಪ್ರೂವ್ ಆಗಿರೋ ಅಮೌಂಟ್ನ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ತಗೋಬೇಕು ಅಂತ. ನೀವು ಅಷ್ಟನ್ನು ಮಾಡಿದ್ರೆ ಸಾಕು, ಪ್ರೊಸೀಡ್ ಆದಮೇಲೆ ಅವರು ನಿಮಗೆ ಇನ್ಫಾರ್ಮೇಷನ್ನ ಮಾಡ್ತಾರೆ. ನಿಮಗೆ ಲೋನ್ ಸ್ಯಾಂಕ್ಷನ್ ಆದರೆ I S F A code ಮತ್ತು ಅಕೌಂಟ್ ನಂಬರ್ನ ಕೇಳುತ್ತೆ. ಎಂಟರ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟ್ ಕ್ರೆಡಿಟ್ ಆಗುತ್ತೆ. ನೀವು ಈ ಆ್ಯಪಲ್ಲಿ ತುಂಬಾ ಇಂಟ್ರೆಸ್ಟ್ ರೇಟ್ ಕಡಿಮೆ ಇರುತ್ತೆ, ಎರಡು ಪರ್ಸೆಂಟ್ ಏನೋ ಇದೆ. ಹಾಗಾಗಿ ಈಸಿಯಾಗಿ ಲೋನ್ನ ತೊಗೊಬೋದು, ಅಮೌಂಟ್ ಅನ್ನೋದು ಕ್ರೆಡಿಟ್ ಆಗುತ್ತೆ. ನೀವು ಒಂದು ನಿಮಗೆ ಸಜೆಷನ್ ಏನು ಅಂದರೆ, ನೀವು ಈ ಆ್ಯಪಲ್ಲ ಯಾವುದೇ ಆ್ಯಪಲ್ಲಾದರೂ ಲೋನ್ ತೊಗೊಳ್ಳಿ, ಬಟ್ ಟೈಮ್ ಟು ಟೈಮ್ ಕರೆಕ್ಟಾಗಿ ರೀಪೇಮೆಂಟ್ನ ಮಾಡ್ಕೊಂಡೋಗಿ. ಬಟ್ ಅಮೌಂಟ್ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಜಾಸ್ತಿ ಲೋನ್ನ ತೊಗೊಳಕ್ಕೆ ಹೋಗಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಳಿ. ಮತ್ತು ಇದಾದಮೇಲೆ ನೀವು ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಇ ಎಮ್ ಐನ ಕಟ್ತಾ ಹೋಗಿ. ರಿಟರ್ನು ಒಂದು ತಿಂಗಳು ಒಂದು ದಿವಸ ಎರಡು ದಿವಸ ಲೇಟಾದರೆ ಏನೂ ಆಗಲ್ಲ, ಇಂಟ್ರೆಸ್ಟ್ ರೇಟ್ ಕಡಿಮೆ ಇರುತ್ತೆ. ನೀವು ಜಾಸ್ತಿ ಅಮೌಂಟ್ನ ತಗೋ ನೀವು ಕಡಿಮೆ ಅಮೌಂಟ್ ತೊಗೊಂಡ್ರು ಕರೆಕ್ಟಾಗಿ ಟೈಮ್ ಟು ಟೈಮ್ ರೀಪೇ ಮಾಡಿ. ನೀವು ಅಮೌಂಟ್ ತೊಗೊಂಡು ರೀಪೇ ಮಾಡ್ತೀವಿ ಮಾಡ್ಕೊತ ಹೋದಂಗೆಲ್ಲ ಈ ಆ್ಯಪಲ್ಲಿ ನೆಕ್ಸ್ಟ್ ಟೈಮ್ ಇನ್ನೂ ತುಂಬಾ ಜಾಸ್ತಿ ಅಮೌಂಟ್ನ ನಿಮಗೆ ಲೋನಾಗಿ ಕೊಡ್ತಾರೆ. ನಿಮ್ಗೆ ಎಮರ್ಜೆನ್ಸಿ ಇದ್ದಾಗ ಲೋನ್ನ ಪ್ರೊವೈಡ್ ಮಾಡ್ತಾರೆ. ಈ ಆ್ಯಪಲ್ಲ ಎಲ್ಲ ಆ್ಯಪ್ಗಳು ನೀವು ಕರೆಕ್ಟಾಗಿ ಲೋನ್ನ ಕಟ್ತಾಯಿದ್ರೆ ಸಿಬಿಲ್ ಸ್ಕೋರ್ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಯಾವುದೇ ರೀತಿ ಇಂಟ್ರೆಸ್ಟು ಕೂಡ ಜಾಸ್ತಿ ಆಗೋಲ್ಲ, ಕಡಿಮೆ ಇಂಟ್ರೆಸ್ಟಲ್ಲೇ ನಿಮಗೆ ನೆಕ್ಸ್ಟು ಲೋನ್ನ ಪ್ರೊವೈಡ್ ಮಾಡ್ತಾರೆ. ಹಂಗಾಗಿ ನೀವು ಒಂದು ಸತಿ ಲೋನ್ ತೊಗೊಂಡಿದ್ದೀರಾ ಅಂದರೆ ಕರೆಕ್ಟಾಗಿ ಇ ಎಮ್ ಐಗಳ್ನ ಕಟ್ಕೊಂಡು ಹೋಗಿ, ಮತ್ತು ನಿಮ್ಮ ಸಿಬಿಲ್ ಸ್ಕೋರ್ನು ಸಹ ಇನ್ಕ್ರೀಸ್ ಮಾಡ್ಕೊತ ಹೋದಂಗೆ ಬೇರೆ ಆ್ಯಪ್ಗಳು ಸಹ ಬೇಗ ಇನ್ಸ್ಟೆಂಟಾಗಿ ಲೋನ್ಗಳ್ನ ಕೊಡ್ತವೆ, ಜಾಸ್ತಿನೂ ಸಹ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ನನ್ನ ಚಾನಲಲ್ಲಿ ಹಾಕಿರ್ತಕ್ಕಂಥ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಲೋನ್ ಅಪ್ಡೇಟ್ ಮತ್ತು ಜಾಬ್ ಅಪ್ಡೇಟ್ ಇತರೆ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ನಾನು ಉತ್ತರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಇಷ್ಟೊತ್ತುವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.